ಹಾಯ್ ಸ್ನೇಹಿತರೆ, welcome to our channel. ಇನ್ನೇನು ಮಕರ ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತು ಅಲ್ವಾ? ಮಕರ ಸಂಕ್ರಾಂತಿ ಹಬ್ಬ ಅಂದರೆ ಸಡಗರದ ಹಬ್ಬ. ಎರಡು ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಾಂತಿ ಹಬ್ಬದ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಯ ಪೂಜಾ ವಿಧಾನ, ದಿನಾಂಕ, ಯಾವ ಸಮಯದಲ್ಲಿ ಹಬ್ಬವನ್ನು ಮಾಡಬೇಕು, ಸೂರ್ಯನಿಗೆ ಅರ್ಘ್ಯವನ್ನು ನೀಡುವುದು, ಹಾಗೆ ಯಾವ ಹೂವನ್ನು ಅರ್ಪಿಸಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಮಂತ್ರವನ್ನು ಹೇಳ್ತಾ ಪೂಜೆಯನ್ನು ಮಾಡಬೇಕು, ಇವೆಲ್ಲವನ್ನು ಒಂದೇ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಕರ ಸಂಕ್ರಾಂತಿ ಅಂದರೆ ಸೂರ್ಯದೇವರು ಧನುರ್ ರಾಶಿಯಿಂದ, ಅಂದರೆ ಧನುರ್ ರಾಶಿಯಲ್ಲಿ ಒಂದು ತಿಂಗಳ ಕಾಲ ಇದ್ದು ಧನುರ್ ರಾಶಿಯಿಂದ ಮಕರ ರಾಶಿಗೆ ಬರುವಂತಹ ಒಂದು ಶುಭ ದಿನವನ್ನು ಮಕರ ಸಂಕ್ರಾಂತಿಯಿಂದ ನಾವು ಸಂಭ್ರಮದಿಂದ ಆಚರಿಸ್ತೇವೆ. ಈ ಒಂದು ದಿನ ನಾವು ಬೆಳಿಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಬೇಕು. ತಲೆಗೆ ಸ್ನಾನ ಎಲ್ಲ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಗಡೆ ಎಲ್ಲ ರಂಗೋಲಿ ಎಲ್ಲ ಬಿಡಿಸಿ, ಮೊದಲಿಗೆ ನಾವು ಪೂಜೆ ಮಾಡೋಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂದರೆ ಸೂರ್ಯ ದೇವರಿಗೆ ಅರ್ಘ್ಯವನ್ನು ನೀಡಬೇಕಾಗತ್ತೆ. ನಾನು ಈಗಾಗಲೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿ ಹಾಕಿದ್ದೀನಿ, ಯಾವ ರೀತಿಯಾಗಿ ಸೂರ್ಯ ದೇವರಿಗೆ ಅರ್ಘ್ಯವನ್ನು ನೀಡೋದಂತ. ಇಂಟ್ರೆಸ್ಟ್ ಇರುವವರು ಆ ವಿಡಿಯೋವನ್ನು ಒಮ್ಮೆ ನೋಡಿ. ಸೂರ್ಯನಿಗೆ ಅರ್ಘ್ಯ ಪ್ರದಾನವನ್ನೆಲ್ಲ ಮಾಡಿ ಆದಮೇಲೆ ನೀವು ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಮೊದಲಿಗೆ ನಾವು ಮಕರ ಸಂಕ್ರಾಂತಿಯ ಪೂಜೆಯನ್ನು ಯಾವ ದಿನಾಂಕದಂದು ಮಾಡೋದು, ಯಾವ ಟೈಮಲ್ಲಿ ಮಾಡೋದಂತ ನೋಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಾಂತಿ ಹಬ್ಬ ಈ ವರ್ಷ ಜನವರಿ ಹದಿನಾಲ್ಕು ಮಂಗಳವಾರದಂದು ಬರುತ್ತೆ. ಮಕರ ಸಂಕ್ರಾಂತಿಯ ಪುಣ್ಯಕಾಲ ಬಂದು ಬೆಳಿಗ್ಗೆ ಒಂಬತ್ತು ಮೂರರಿಂದ ಸಂಜೆ ಐದು ನಲವತ್ತಾರರವರೆಗೆ ಇರುತ್ತೆ. ಅಂದರೆ ಎಂಟು ಗಂಟೆ ನಲವತ್ತೈದು ನಿಮಿಷಗಳ ಕಾಲ ಇರುತ್ತೆ. ಹಾಗೆ ಮಕರ ಸಂಕ್ರಾಂತಿಯ ಮಹಾಪುಣ್ಯಕಾಲ ಬಂದು ಬೆಳಿಗ್ಗೆ ಒಂಬತ್ತು ಮೂರರಿಂದ ಬೆಳಿಗ್ಗೆ ಹತ್ತು ನಲವತ್ತೆಂಟರವರೆಗೆ ಇರುತ್ತೆ. ಅಂದರೆ ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಇರುತ್ತೆ. ಈ ಟೈಮಲ್ಲೇ ನೀವು ಪೂಜೆಯನ್ನು ಮಾಡಿ. ಇನ್ನು ಪೂಜೆಯನ್ನು ಯಾವ ರೀತಿಯಾಗಿ ಮಾಡೋದಂದರೆ, ಕಳಶ ಇಡುವವರು ಕಳಶವನ್ನು ಇಟ್ಟು ಪೂಜೆ ಮಾಡಬಹುದು. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ವಿಗ್ರಹಗಳಿದ್ದರೆ, ಅಂದರೆ ವಿಷ್ಣು ದೇವರ ವಿಗ್ರಹ, ಕೃಷ್ಣಂದು, ರಾಮಂದು ಏನಾದರೂ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಪಂಚಾಮೃತಾಭಿಷೇಕವನ್ನು ಮಾಡಿ ಸ್ಥಾಪನೆ ಮಾಡಬೇಕು. ಹಾಗೆ ದೇವರಿಗೆ ನೈವೇದ್ಯದ ವಿಷಯಕ್ಕೆ ಬಂದರೆ, ಎಳ್ಳು ಬೆಲ್ಲ ಹಾಗೆ ಪೊಂಗಲ್ ಇವೆರಡನ್ನು ನಾವು ಇಡಲೇಬೇಕು. ಇನ್ನು ಯಾವ ಹೂವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕಂದ್ರೆ ಮಲ್ಲಿಗೆ, ಸೇವಂತಿಗೆ ಹೂವನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಹಾಗೆ ವಿಷ್ಣು ದೇವರಿಗೆ ತುಳಸಿ ಹಾರ ಅಂದರೆ ಬಹಳ ಪ್ರೀತಿ, ತುಳಸಿ ಹಾರವನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಹಾಗೆ ಪೂಜಾ ಟೈಮಲ್ಲಿ ಆದಿತ್ಯ ಹೃದಯ ಶ್ಲೋಕವನ್ನು ಹೇಳ್ತಾ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜೆ ಎಲ್ಲ ಮುಗಿದ ಮೇಲೆ, ಅಂದರೆ ದೇವರಿಗೆ ಧೂಪ ದೀಪ ನೈವೇದ್ಯ ಪೂಜಾ ಎಲ್ಲ ಮುಗಿದ ಮೇಲೆ ಲಾಸ್ಟಿಗೆ ಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಮಂಗಳಾರತಿ ಎಲ್ಲ ಆದಮೇಲೆ ದಾನವನ್ನು ಮಾಡಬೇಕಂತೆ. ಆ ಒಂದು ದಿನ ದಾನವನ್ನು ಮಾಡಿದರೆ ಸಂಪೂರ್ಣ ಫಲ ನಮಗೆ ಸಿಗತ್ತೆ. ನೀವು ಬಳೆ ದಾನ, ಎಳ್ಳು, ಸಿಹಿ ತಿಂಡಿ, ಕಿಚಡಿ, ಬಟ್ಟೆ ದಾನ ಇವನ್ನೆಲ್ಲ ಮಾಡಿದರೆ ಬಹಳ ಒಳ್ಳೆಯದು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ.